Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನೆನ್ನೆ ವಿಡಿಯೋ ತುಂಬಾ ಲೇಟಾಗಿ ಆಗ್ತೆ. ಆ್ಯಕ್ಚುಲಿ ನಿಯರ್ 12 ಓ ಕ್ಲಾಕ್ ಏನೋ ಆಗ್ತಾಯಿತ್ತು ಅವಾಗಲೇ. ಅವಾಗ ಹಾಕಿದ್ದು ನಾನು. ಏನಕ್ಕೆ ಅಂತ ಹೇಳಿದ್ರೆ, ನಾನು ಹಾಕೋದೇ ಬೇಡ ವೀಡಿಯೋನ ಅಂತ ಅಂದ್ಕೊಂಡಿದ್ದೆ. Because Appu ಹುಷಾರಿಲ್ಲ. ಏನಕ್ಕೆ ಅಂದರೆ, ಅವ್ನು ನಾರ್ಮಲ್ ಅವಾಗ ಹುಷಾರಾಗಿದ್ದ. ನಿನ್ನೆ ವಿಡಿಯೋದಲ್ಲೂ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ನೀವೇ ನೋಡ್ತಾ ಇದ್ದೀರಾ. ತುಂಬ ಜನ ಹೇಳಿದ್ರು ಅಪ್ಪು ಎಷ್ಟು ಖುಷಿಯಾಗಿದ್ದಾನೆ ಅಂತ ಅಂದ್ಬಿಟ್ಟು. ಏನಮ್ಮ? ಅಲ್ಲೇ ಇಡಮ್ಮ ಅದು. ನಂದು ಕಣಂತಿಡು. ಚೆನ್ನಾಗೆಲ್ಲ ಆಟ ಆಡ್ದ, ಮನೆಗೆ ಬಂದ್ವಿ, ಮಲ್ಕೊಂಡ್ವಿ. ಕರೆಕ್ಟಾಗಿ 11 ಓ ಕ್ಲಾಕಿಗೆ ಅವನು ಅಳು ಶುರು ಮಾಡ್ದ. ಮಲಗ್ತಾನೂ ಇರಲಿಲ್ಲ, ಕಿವಿ ನೋವು ಅಂದ್ಕೊಂಡು ಸಿಕ್ಕಾಪಟ್ಟೆ ಅಳು ಶುರು ಮಾಡ್ದ. ನಾವು ಏನೋ ಇಟ್ಕೊಂಡಿದ್ದಾನೆ, ಎಲ್ಲೋ ಏನೋ ಆಗಿದೆ ಅಂದ್ಕೊಂಡು ನಾವು ಒಂದು ಸ್ವಲ್ಪ ಔಷಧಿ ಎಲ್ಲ ಪ್ರಮೋದವರು ಕಿವಿಗೆ ನೀಲಗಿರಿ ತೈಲ ಮತ್ತು ವಿಕ್ಸು ಎಲ್ಲನೂ ಹಚ್ಚಿದ್ರು. ಆವಾಗ 1 ಅವರ್ ಮಲ್ಕೊಂಡ, 1 ಅವರ್ 2 ಅವರ ಮಲ್ಕೊಂಡ. ಆಮೇಲೆ ಮತ್ತೆ 1:30 ಶುರು ಮಾಡಿದೆ ಎದ್ದು ಅಳು ಅಳ್ತಾ ಇದ್ದಾನೆ. ಜಸ್ಟ್ ಅವಾಗ ತಾನೇ ನಂಗೆ ನಿದ್ದೆ ಬರ್ತಾಯಿತ್ತು, ನನಗೂ ಬ್ಯಾಕ್ ಪೇಯ್ನ್ ಬಂದ್ಬಿಟ್ಟಿತ್ತು. ಆವಾಗ ತಾನೇ ಮಲ್ಕೋತಾ ಇದ್ದೀನಿ, ಅಪ್ಪು ಜೋರು ಅಳು ಶುರು ಮಾಡ್ದ. ಯಾರಪ್ಪ ಈ ಥರ ಅಳ್ತಾ ಇದ್ದಾರೆ ಅನ್ನೋ, ನಾನು ನಿದ್ದೆಗಣ್ಣಲ್ಲಿ ಯಾರು ಅಳ್ತಾ ಇದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ, ಪ್ರಮೋದ್ ಅವರು ತಿಳ್ಕೊಂಡಿದ್ದಾರೆ. ಸೊ ಆಮೇಲೆ ನಾನು ಸ್ವಲ್ಪ ಏ ಅಪ್ಪು ಏನಕ್ಕೆ ಅಳ್ತಿದ್ಯಾ ಅಂದ್ಕೊಂಡು ನಾನು ಬೈತಾ ಇದ್ದೆ. ಅವಾಗ ಎದ್ದು ನೋಡಿದ್ರೆ ಅವನು ಅಳು ಕಂಟ್ರೋಲ್ಲೇ ಮಾಡ್ತಾ ಇಲ್ಲ ಅವನು. ಆಮೇಲೆ ನಾವು ಮಿಡ್ ನೈಟಲ್ಲೇ ಕಾಂಗ್ರಾ ಕೇರ್ಗೆ ಕಾಲ್ ಮಾಡಿ ಡಾಕ್ಟರ್ ಇದ್ದಾರಾ ಅಂತ ತಿಳ್ಕೊಂಡು, ಏನಕ್ಕೆ ವೀಡಿಯೋ ಕಟ್ ಮಾಡಿದೆ ಅಂದರೆ, ನಾನು ನವಮಿ ಕಾಲ್ ಮಾಡ್ತಾಯಿದ್ರು, ಸೌಂಡ್ ಬರುತ್ತೆ ಅಂದ್ಬಿಟ್ಟು ಕಟ್ ಮಾಡಿದೆ. ಅವಾಗ ಕಾಲ್ ಮಾಡಿದ್ದಕ್ಕೆ ಅವ್ರು ಹೇಳಿದ್ರು, ರಿಸೆಪ್ಷನಿಸ್ಟು ಡಾಕ್ಟರ್ ಇದ್ದಾರೆ ಕರ್ಕೊಂಡು ಬನ್ನಿ ಅಂತ. ಯಾಕಂದರೆ ಅವ್ನು ಅಷ್ಟು ಜೋರಾಗಿ ಅಳ್ತಾ ಇದ್ದಾನೆ, ಅವ್ರಿಗೂ ಕೇಳಿಸ್ತಾ ಇದೆ. ಆವಾಗ ತಕ್ಷಣ 2:30ಲೇನೋ ಹೊರಟ್ವಿ ನಾವು. ಹೋದ್ವಿ, ಹೋಗ್ಬಿಟ್ಟು ತೋರಿಸ್ಕೊಂಡು ಅಲ್ಲೇ ಔಷಧಿ ಹಾಕ್ಕೊಂಡು ಬಂದ್ವಿ. ಅದೊಂದು ಸ್ವಲ್ಪ ಹಂಗೆ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ನೋಡಿ, ನಮಗಂತೂ ಸಿಕ್ಕಾಪಟ್ಟೆ ಭಯ ಆಗೋಗಿತ್ತು, ಏನಪ್ಪ ಹಿಂಗಾಗೋಯ್ತು, ಹಿಂಗೆ ಅಳ್ತಾ ಇದ್ದಾನಲ್ಲ. ನಾನು ಅಂದ್ಕೊಂಡೆ, ನಾನು ಪ್ರಮೋದ್ ಹೇಳ್ತಾ ಇದ್ದೆ, ಎಸಿ ನನಗೆ ಎಲ್ಲ ಅಲ್ಲೇ ಮೂವಿಲೇನೆ ಯಾಕೋ ಜಾಸ್ತಿ ಆಗ್ತಾ ಇದೆ, ಅಟ್ಲೀಸ್ಟ್ ಅಲ್ಲಿರೋ ವರ್ಕರ್ಸ್ಗಾರು ಹೇಳ್ಬಿಟ್ಟು ಬನ್ನಿ ಸ್ವಲ್ಪ ಎಸಿನ ಲೋ ಮಾಡೋಕ್ಕೆ ಅಂತ. ಯಾಕಂದರೆ ಅವರು ಕೇಳಿ ಅಪ್ಪು ಆ ಥರ ಹೇಳ್ದಾಗ ಸ್ವಲ್ಪ ಕಡಿಮೆ ಮಾಡ್ತಾರೆ, ಎಲ್ಲ ಮಾಲಲ್ಲೂ ಮಾಡ್ತಾರೆ. ಸೊ ಅದರಿಂದ ಪ್ರಮೋದ್ ಅವರಂದರು, ಇಲ್ಲ ಆ ಥರ ಮಾಡಲ್ಲ ಅವರು, ಏನು ಮಾಡಬಾರ್ದಪ್ಪು ವೀಡಿಯೋ ಮಾತಾಡೋಂಟ. ಇಲ್ಲ ಹಂಗೆಲ್ಲ ಮಾಡಲ್ಲ, ಅಷ್ಟೇ ಅದು ಮೀಡಿಯಮಲ್ಲೇ ಇದೆ ಎಸಿ, ನಿಮ್ಗೆ ಹಂಗೆ ಅನ್ನಿಸ್ತಾ ಇದೆ. ಸರಿ ಆಯಿತು ಅಂದ್ಬಿಟ್ಟು ನಾವು ಹೊರಗಡೆ ಬಂದ್ವಿ. ಮಳೆ ಬರ್ತಿತ್ತಲ್ಲ, ಎಸಿನ ಕಾರಲ್ಲೂ ಆನ್ ಮಾಡ್ಕೊಂಡ್ವಿ. ಸೊ ಅದು ಫುಲ್ ಅವನಿಗೆ ಎಫೆಕ್ಟ್ ಹೊಡೆದೋಗಿದೆ, ಕಿವಿ ನೋವು ಬಂದು ಫುಲ್ಲು ಗುಗ್ಗೆ ಜಾಸ್ತಿ ಇದೆ ಅವ್ನ ಕಿವಿಲಿ. ಔಷಧಿ ಹಾಕಿ ಬೆಳಗ್ಗೆ ಹೊತ್ತಿಗೆ ಆ ಗುಗ್ಗೆ ಈಚೆ ಬಂತು. ಎಷ್ಟು ದಪ್ಪ ಇದೆ ಗೊತ್ತಾ ಗೈಸ್ ಗುಗ್ಗೆ ಅದು. ನಾನು ಒಂದು ಕಾಲದಲ್ಲಿ ನೋವು ತಿಂದಿದ್ದೆ ಅದು ಪೇಯ್ನು. ಯಾಕಂದರೆ ಕಿವಿ ನೋವು ನಂಗೆ ಅಷ್ಟು ಅನುಭವಿಸ್ತೀನಿ ನಾನು ಈಗಲೂ ಅಷ್ಟೇ. ವರ್ಷಕ್ಕೆ ಒಂದ್ಸಲಿನೋ 2 ವರ್ಷಕ್ಕೆ ಒಂದ್ಸಲಿನೋ ನಂಗೆ ಕಿವಿ ನೋವು ಬರುತ್ತೆ. ಅದು ಬಂದ್ಬಿಟ್ರಂತೂ ನರ್ಕ ಅನುಭವಿಸ್ಬಿಡ್ತೀನಿ ಗೈಸ್ ನಾನು, ಆಗೋದೇ ಇಲ್ಲ ನನ್ನ ಪೇಯ್ನ. ಅಯ್ಯೋ ಹತ್ತು ಅಪ್ಪು ಅನುಭವಿಸಿದ್ದಾನೆ. 4 ಗಂಟೆಲಿ ಮಲಗಿದವನು 11 ಗಂಟೆಲಿ ಎದ್ದಿದ್ದಾನೆ. ಎದ್ದಿದ ತಕ್ಷಣ ಅವನಿಗೆ ಫ್ರೆಶ್ ಅಪ್ ಮಾಡಿ, ಅವ್ನಿಗೆ ಊಟ ತಿನ್ನಿಸಿ, ಅವನಿಗೆ ಸಿರಪ್ ಹಾಕಿ, ಕಿವಿಗೆ ಡ್ರಾಪ್ಸ್ ಹಾಕಿ, ಸೊ ಇವಾಗ ಸ್ವಲ್ಪ ಆರಾಮಿದ್ದಾನೆ. ಆ್ಯಂಡ್ ನಾಳೆ ಶ್ವೇತನ್ ಬರ್ಡೇ. ಇವಾಗ ಅಪ್ಪು ಆರಾಮು, ನೋ ಪ್ರಾಬ್ಲಮ್, ಚೆನ್ನಾಗಿದ್ದಾನೆ ಇವಾಗ. ಕಿವಿ ನೋವೆಲ್ಲ ಹೋಗಿದೆ, ಆರಾಮಾಗಿದ್ದಾನೆ, ಜ್ವರ ಏನೂ ಇಲ್ಲ. ಆ್ಯಂಡ್ ನಾಳೆ ಶ್ವೇತನ್ ಬರ್ಡೇ, ಹ್ಯಾಪಿ ಬರ್ಡೇ ಶ್ವೇತಾ. ಆ್ಯಕ್ಚುಲಿ ಇವತ್ತು ನಾನು ಸರ್ಪ್ರೈಸಾಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಶ್ವೇ ಇಲ್ಲ, ಡ್ಯೂಟಿಗೆ ಹೋಗಿದ್ದಾರೆ. ಅದಕ್ಕೋಸ್ಕರ ನಾನು ಕಾಲ್ ಮಾಡಿದೆ ಎಲ್ಲಿದ್ದೀರಾ ಅಂತ. ಅವರು ನಾನು ಸ್ವಲ್ಪ ಹೊರಗಡೆ ಇದ್ದೀನಿ ಅಂತ ಅಂದರು. ಓಕೆ ಫೈನ್ ಅಂದ್ಬಿಟ್ಟು ನಾನು ನಿಮ್ಮ ಮನೆಗೆ ಬಂದಮೇಲೆ ಕಾಲ್ ಮಾಡಿ ಏನೋ ಹೇಳಬೇಕು ಅಂತ ಅಂದಿದ್ದೀನಿ. ಸರಿ ಭೂಮಿ ಅವರೇ ಅಂತ ಅಂದಿದ್ದಾರೆ. ಈಗ ಅಪ್ಪುಗೆ ಇನ್ನೊಂದು ಸಲ ಚೆಕಪ್ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ಅವನಿಗೆ ಸ್ಕೂಲ್ಗೂ ಕಳಿಸಿಲ್ಲ ನಾವು. ಈಗ ನಾನು, ಪ್ರಮೋದ್ ಮತ್ತು ಅಪ್ಪು ಹೊರಗಡೆ ಹೋಗ್ತಾಯಿದ್ವಿ. ಹಾಸ್ಪಿಟಲಲ್ಲಿ ಒಂದು ಸ್ವಲ್ಪ ಚೆಕಪ್ ಮಾಡಿಸ್ಕೊಂಡು ಅವನಿಗೆ ಕ್ಲಿಯರ್ ಮಾಡಿಬಿಡೋಣ, because ಈ ಥರ ಬಂದಿದೆ ಅಂದ್ಬಿಟ್ಟು ನಾನು ಫೋಟೋನು ತಗೊಂಡಿದ್ದೀನಿ ಅದು ಗುಗ್ಗೆದು. ಮತ್ತೇನಾದ್ರು ಇದೆಯಾ ಅಥವಾ ಅವರೇ ಕ್ಲೀನ್ ಮಾಡ್ತಾರಾ ಏನೋ ಕೇಳ್ಕೊಬೇಕಲ್ಲ, ಅದಕ್ಕೆ ಪ್ರಮೋದ್ ಅಂತೂ ಫುಲ್ಲು ಅವರು ಭಯ ಹತ್ಕೊಂಡ್ಬಿಟ್ಟಿದ್ದಾರೆ. ಆ್ಯಂಡ್ ಅವ್ರಿಗೂ ನಿದ್ದೆ ಇಲ್ಲ, ನೈಟೆಲ್ಲ ನಿದ್ದೆ ಇಲ್ಲ ಇಬ್ರಿಗೂ, ಅವನು ನಿದ್ದೆ ಮಾಡಿಲ್ಲ. ಆ್ಯಂಡ್ ಇವಾಗ ಬೆಳಗ್ಗೆನೂ ಅಷ್ಟೇ ಅವ್ನ ಕೈಯೇ ಬಿಡ್ತಾ ಇಲ್ಲ, ಎತ್ಕೋ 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 ಅನ್ನೋದು ಬಿಟ್ಟು ಬೇರೆ ಏನೂ ಮಾತಾಡ್ತಾ ಇಲ್ಲ ಅವನು. ಹಿಂಗೆ ನೋಡಿ, ಹಿಂಗೆ ಮಲ್ಕೊಳ್ಳೋದು, ಸುಮ್ಮನೆ ಹಿಂಗೆ ಮಲ್ಕೊಳ್ಳೋದು. ಅವನಿಗೊಂದು ಸ್ವಲ್ಪ ಕಿವಿದೆಲ್ಲ ಕ್ಲಿಯರ್ ಆಗೋವರೆಗೂ ಹಾಗೇನೆ ಕ್ಲಿಯರ್ ಮಾಡಿಸ್ತೀವಿ ನಾವು. Because ಹೆಲ್ತಲ್ಲಿ ನಾನು ಸ್ವಲ್ಪ ಜಾಸ್ತಿ ಕೇರ್ ತೊಗೊಂಡ್ಬಿಡ್ತೀನಿ, ಯಾಕಂದರೆ ನನಗೆ ಗೊತ್ತಲ್ಲ ಅದು ಪೇಯ್ನ್ ಎಷ್ಟು ಇರುತ್ತೆ ಅಂತ. ಆದ್ದರಿಂದ ಹೆಲ್ತಲ್ಲಿ ಸ್ವಲ್ಪ ಕೇರಿಂಗ್ ಜಾಸ್ತಿನೇ ಇರಬೇಕು. ಮಕ್ಳುಗಳಿಗೆ ಗೊತ್ತಾಗಲ್ಲ, ನೀವೇ ಅರ್ಥ ಮಾಡ್ಕೋಬೇಕು ಅಷ್ಟೇ. ಆಮೇಲೆ ಹೇಳ್ದ ಅವನು ಕಿವಿ ಸಿಕ್ಕಾಪಟ್ಟೆ ನೋವ್ತಾ ಇದೆ ಅಂದ್ಬಿಟ್ಟು ಡಾಕ್ಟರ್ಗೂ ಹೇಳ್ದ ಅವನು. ಸೊ ಬನ್ನಿ ಗೈಸ್, ಇನ್ನು ಸ್ಕೂಲಿಗೆ ಹೋಗಿಲ್ಲಲ್ಲ, ಸ್ಕೂಲಿಂದ ಇದನ್ನು ಕೊಟ್ಟು ಕಳಿಸಿದ್ರು, ಇದನ್ನ ಸಬ್ಮಿಟ್ ಮಾಡಿಬಿಡೋಣ, ಹೋಗಿಲ್ವಲ್ಲ ಅವನು, ಅದರಿಂದ ಇದನ್ನ ಸಬ್ಮಿಟ್ ಮಾಡಿಬಿಟ್ಟು ಆಮೇಲೆ ಹೊರಡ್ತೀವಿ. ಅಪ್ಪು ನಡಿ. ಅಪ್ಪುನ ಎತ್ಕೊಂಡು ಇವಾಗ 2:30ರಲ್ಲಿ ಹೊರಡ್ತಾ ಇದ್ದೀವಿ ನಾವು. ಅವನಂತೂ ಅಳ್ತಾನೇ ಇದ್ದಾನೆ, ಅಳ್ತಾನೇ ಇದ್ದಾನೆ, ಸ್ಟಾಪೇ ಮಾಡ್ತಾ ಇಲ್ಲ. ನಾನು ಮಲಗಿಸ್ಕೊಂಡಿದ್ದೀನಲ್ಲ ಆ ಕಡೆ ಕಿವಿ ಅವನಿಗೆ ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಾ ಇದ್ದಿದ್ದು. ನಾವು ಅದೇ ಬಟ್ಟೆಲಿ ಮಲಗಿದ್ವಿ, ಹಂಗಂಗೆ ಎದ್ದು ಹೋಗ್ತಾ ಇದ್ದೀವಿ. ಪ್ರಮೋದವ್ರೇನೋ ಹಣೆಯಲ್ಲಿ ಕುಂಕುಮನೇ ಸೀಟಿಲ್ಲ, ಹಾಗೆ ಇದೆ, ಮಲ್ಕೊಬಿಟ್ಟಿದ್ದಾರೆ. ಆ್ಯಂಡ್ ನಾವು ಅವಾಗ ಜಸ್ಟ್ ಮಲಗಿದ್ವಿ ಗೈಸ್, ಒಂದು 2 o'clockಲ್ಲಿ ಮಲಗಿದ್ವಿ. ಇನ್ನೇನು ನಿದ್ದೆ ಹತ್ತದ ಇದೆ ಅನ್ನೋಷ್ಟರಲ್ಲಿ ಅವನು ಇದು ಮಾಡ್ದ. ಆದ್ದರಿಂದ ಕರ್ಕೊಂಡು ಹೋಗಲೇಬೇಕಿತ್ತು, ಇಲ್ಲಾಂದರೆ ಮಕ್ಕಳು ನೋವು ತಡೆಯಲ್ಲ ಅಲ್ವಾ, ನಮ್ಮ ಥರ ಅಲ್ಲ ಅಲ್ವಾ. ಬೆಳಗ್ಗೆ ಯಾವುದು ರಾತ್ರಿ ಯಾವುದು ಏನೂ ಗೊತ್ತಿರಲ್ಲ, ಆರಾಮಾಗಿ ಮಲ್ಕೋತವೆ, ಊಟ ಮಾಡ್ತವೆ. ಸೊ ಅದಕ್ಕೇ ಪರವಾಗಿಲ್ಲ, it's okay ಹೋಗೋಣ, ತೊಂದರೆ ಆದರೂ ಪರವಾಗಿಲ್ಲ ಅಂದ್ಕೊಂಡೆ ನಾವು ಹೊರಟ್ವಿ. ಆ್ಯಂಡ್ AC on ಮಾಡೋಕ್ಕೂ ಭಯ, ವಿಂಡೋ ಓಪನ್ ಮಾಡೋಕ್ಕೂ ಭಯ. ಏನು ನಾಯಿಗಳು ಮೇಲ್ಮೇಲೆ ಎಗರ್ತಾಯಿತ್ತು ಗೈಸ್. ನಾನು ಒಂದು ಕ್ಷಣ ನೆನೆಸ್ಕೊಂಡೆ, ಬೈಕ್ ಏನಾದರೂ ಇದ್ದಿದ್ರೆ, ನಮ್ಮ ಹತ್ರ ಏನಾದ್ರು ಕಾರ್ ಇಲ್ಲ ಅಂದಿದ್ರೆ ನಾವು ಏನು ಮಾಡಬೇಕಿತ್ತು ಈ ಪರಿಸ್ಥಿತಿಲಿ ಅಂತ ನಮಗೆ ಒಂದು ಕ್ಷಣ ನಿಜವಾಗ್ಲೂ ಸಿಕ್ಕಾಪಟ್ಟೆ ಭಯ ಆಯಿತು. ಆ್ಯಂಡ್ ಅಲ್ಲಿ ಬಂದಾದಮೇಲೆ ಅವರು ಫೈಲ್ ಕೊಡಬೇಕು ಅಂದರೆ ಈ ಥರ ಒಂದು ಫಾರ್ಮ್ನ ಫಿಲ್ ಮಾಡಿ ಕೊಟ್ಟಾದಮೇಲೆ ಫೈಲ್ ಕೊಡೋದು. ಫೈಲ್ ಇದೆ ಅಂದರೆ ಈ ಥರ ಏನೂ ಡೈಲಿ ಫಿಲ್ ಮಾಡೋಂಗಿಲ್ಲ. ಡಾಕ್ಟರ್ ಬರೋವರೆಗೂ ಫಿಲ್ ಮಾಡಿದ್ವಿ. ಆಮೇಲೆ ಡಾಕ್ಟರ್ ಬಂದರು. ಸೊ ಹೋಗಿ ತೋರಿಸಿದ್ವಿ. ಅವರು ಅದೇನೋ ಹಾಕ್ಬಿಟ್ಟು ನೋಡ್ತಾ ಇದ್ದಾರೆ ಕಿವಿಗೆ, ಗುಗ್ಗೆ ಜಾಸ್ತಿ ಆಗಿದೆ, ಕಲ್ಲು ಗುಗ್ಗೆ ಥರ ಇದೆ, ಅದಕ್ಕೋಸ್ಕರ ಅಳ್ತಾ ಇದ್ದಾನೆ ಅಂದ್ಬಿಟ್ಟು ಅಲ್ಲೇ ಮೆಡಿಷನ್ ಕೊಟ್ಟರು, ಅಲ್ಲೇ ಹಾಕಿದ್ದೀವಿ. ಅವನು ಅದು ಪಟ್ ಪಣ್ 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 ಅನ್ನುತ್ತಲ್ವ ಔಷಧಿ ಹೋದಾಗ, ಅದಿನ್ನೂ ಪೇಯ್ನ್ ಜಾಸ್ತಿ ಆಗುತ್ತಲ್ಲ ಆಗ, ಅದಕ್ಕೆ ಇನ್ನೂ ಅಳು ಶುರು ಮಾಡಿಬಿಟ್ಟ. ಫುಲ್ ಜೋರಾಗಿ ಅಳ್ತಾ ಇದ್ದಾನೆ. ಹಾಸ್ಪಿಟಲ್ಲೇ ಫುಲ್ಲು ಎಕೋ ಹೊಡಿಬೇಕು ಆ ರೀತಿ ಅಳ್ತಾ ಇದ್ದ ಅವನು, ಸೌಂಡ್ ಮಾಡ್ಕೊಂಡೇನೆ. ಅದರಲ್ಲೂ ಇನ್ನೂ ಎರಡು ಮಕ್ಕಳಿತ್ತು, ಅವು ಇದಕ್ಕಿನ್ನೂ ಸೌಂಡು ಜಾಸ್ತಿ ಮಾಡಿಕೊಂಡು ಅಳೋಕೆ ಶುರು ಮಾಡಿದ್ರು. ಅಲ್ಲಿಂದ ಅಣ್ಣ ಶಿರಪ್ ಹಾಕ್ಬಿಟ್ಟು ಡೋಲೋ 250 mg ಕೊಟ್ಟಿದ್ದರು. ಸೊ ಅದನ್ನು ಹಾಕಿಬಿಟ್ಟು ಹಾಗೆ ತೊಡೆ ಮೇಲೆ ಮಲಗಿಸ್ಕೊಂಡು ಅಲ್ಲಿ ಮಲಗಿದ್ದವನು ಅವನು ಎದ್ದೇಳಲೇ ಇಲ್ಲ. ನಾವು ರೀಚ್ ಆದಾಗ ಮನೆಗೆ 4 o'clock. ಇನ್ನು ಅವನು ಎದ್ದಿದ್ದೇನೆ ಬೆಳಗ್ಗೆ 11 o'clock ಅನಿಸುತ್ತೆ. ನಾನು ವೀಡಿಯೋನೂ ಹಾಕೋದು ಬೇಡ ಅಂದ್ಕೊಂಡೆ. ಸೊ ಆಮೇಲೆ ಓಕೆ ಫೈನ್, ಅವ್ನು ಆರಾಮ ಆದ್ನಲ್ಲ, ಪ್ರಮೋದ್ ಇದ್ದಾರಲ್ಲ ಇವತ್ತು ಹೆಂಗೋ ಅಂದ್ಬಿಟ್ಟು ನಾವು ಆಮೇಲೆ ಹಾಕಿದ್ದು. ನಾನು ತುಂಬ ಜನ ಕೇಳ್ತಾಯಿದ್ರಿ ಇನ್ನೂ ಯಾಕೆ ವೀಡಿಯೋ ಹಾಕಿಲ್ಲ ಅಂದ್ಕೊಂಡು. ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ, ಬಿಸ್ನೆಸ್ ನಂಬರಲ್ಲಿ ಆಲ್ರೆಡಿ ಕಾಲು ಕೂಡ ಮಾಡಿ ಕೇಳ್ತಾಯಿದ್ರಿ. ಸೊ ಇದೇ ರೀಸನ್ಗೋಸ್ಕರ ಸ್ವಲ್ಪ ಬೇಜಾರಲ್ಲಿದ್ದೆ ನಾನು. ಆದ್ದರಿಂದ ಅವನು ಬೆಳಗ್ಗೆ ಆರಾಮಾದಮೇಲೆ ನನಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ಇಲ್ಲ ಅಂದಿದ್ರೆ ಕಷ್ಟ ಆಗ್ತಾಯಿತ್ತು. ಆ್ಯಂಡ್ ಇಷ್ಟೇ ಗೈಸ್, ಮಲ್ಕೊಂಡ, ಏನು ಎದ್ದೇಳಲಿಲ್ಲ, ಅವನು ಆರಾಮಾಗಿ ಮಲ್ಕೊಂಡ. ಎಸ್ ಗೈಸ್, ಹೊರಟ್ವಿ. ನೋಡಿ ಅಪ್ಪುದು ಫೈಲು ನಂದು ಅಷ್ಟಪ್ಪ ಆಗ್ಬಿಟ್ಟೈತೆ ಅಪ್ಪು ನೋಡಿ, ಇಷ್ಟೇ ಇಷ್ಟು. ನನ್ನ ಹೆಸರೆಲ್ಲ ಬರೆದಿದ್ದಾರೆ ಈ ಕಡೆ.
ಮತ್ತೆ ತೋರಿಸ್ಬೇಡಂಗೆ ಗಾಳಿ ಬಿದ್ದೋಯ್ತದೆ.
ಏನಾಗಲ್ಲ.
File file.
ನನಗೂ ಅವನಿಗೆ ಫೈಲ್ ಮಾಡಬೇಕು ಅಂದರು, ನಾನು ತೋರಿಸ್ತಾ ಇದ್ದೀನಲ್ಲ ನಿನಗೆ, ನಿಮ್ಮದು ಬೇರೆ ಅವ್ರದ್ದೇ ಬೇರೆ ಅಂದ್ಬಿಟ್ಟು ಫೈಲ್ ಮಾಡಿದ್ರು. 600 ರುಪೀಸ್ ಏನೋ ತೊಗೊಂಡ್ರು ಕನ್ಸಲ್ಟೇಷನ್ಗೆ. ಅಂದರೆ ಫೈಲ್ಗೆ 50 ರುಪೀಸ್ ಎಕ್ಸ್ಟ್ರಾ ಬೀಳುತ್ತೆ. 550 ರುಪೀಸ್ ನೈಟ್ ಹೋದರೆ ತೊಗೊಳ್ಳೋದು, ಡೇ ಹೋದರೆ I think ಕಡಿಮೆ ಇರುತ್ತೆ. ಎಲ್ಲೋಗ್ತಿದ್ಯಾ?
ಹಿಂದೆ.
ತಗೋ, ಅಲ್ಲಿಡು ಫೈಲಿಂದ.
ಇಲ್ಲ ಇಲ್ಲ ಪಾಟ್.
ಸೊ ಇವಾಗ
ಎತ್ಕೊಂಡು ಅಪ್ಪದು ಇದು.
ಏನು?
ಹ್ಞೂ, ತಗೊಂಡಿದ್ಯಾ?
ತಗೊಂಡಿದ್ದೀನಿ. ಸನ್ ರೂಫಲ್ಲಿ ನಿಂತ್ಕೊಂಡ್ರೆ ಏನಾಗುತ್ತೆ ಹೇಳು? ಏನಾಗುತ್ತೆ ಹೇಳು?
ಕಿವಿ ನೋವು.
ಹಾಂ, ಕಿವಿ ನೋವು ಬರುತ್ತೆ.
ಇವಾಗ
ಇವಾಗಲೂ ಬರುತ್ತೆ, ಅವಾಗಲೂ ಬರುತ್ತೆ.
ಇವಾಗೂ ಬರುತ್ತೆ.
ಇವಾಗ ನೈಟ್ ತಾನೇ ಹುಷಾರಾಗಿದೆಯಪ್ಪು, ಬೇಡ. ಸೊ ಆಮೇಲೆ ಶ್ವೇತನ್ ಶಾಪಿಂಗ್ ಬೇರೆ ಮಾಡಬೇಕು ಇವಾಗ. ಏನು ತೊಗೊಳೋದು ರೀ? ಏನು ತಗೋತೀಯ ನಿಮ್ಮ ಸಿಸ್ಟರ್ಗೆ? ಹಾಂ?
ಗೊತ್ತಿಲ್ಲ, ಪ್ಲ್ಯಾನ್ ಇಲ್ಲ ಅಂತ.
ಪ್ಲ್ಯಾನ್ ಇಲ್ಲ. ಅವ್ರು ಜಾಸ್ತಿ ಹೊಗಳೋದು ಶ್ವೇತನ ಮತ್ತು ನೀತನ.
ನೀತು.
ಇವರಿಬ್ಬರ ಜಾಸ್ತಿ ಹೊಗಳ್ತಾ ಇರ್ತಾರೆ.
ನೀತು ಶ್ವೇತಾ.
ಹ್ಞೂ, ಅಷ್ಟೇನಾ?
ಅಷ್ಟೇನಾ ಪಾಪ?
ಅಪ್ಪ ಯಾಕೋ ತೆಗ್ದೆ?
ಅಯ್ಯೋ ನೋಡಿ ಗೈಸ್, ಎಷ್ಟು ಹೊಟ್ಟೆ ಉರ್ಸ್ತೆ. ನಿನ್ನೆ ತಾನು ನೈಟ್ ನಿದ್ದೆ ಮಾಡಿಲ್ಲ ಗೈಸ್, ಕಣ್ಣೆಲ್ಲ ನೋವು ನನಗೆ, ತಲೆನೋವು. ಅರ್ಥನೇ ಮಾಡ್ಕೊಳ್ಳಲ್ಲ ಇವನು.
ಅಪ್ಪು, ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ.
ನನಗೆ ಬಿಡು ಮಮ್ಮಿ, ನನೀತಾ ಇದೆ.
ರಿಪೋರ್ಟನ್ ರಿಪೋರ್ಟನ್. ಆರಾಮಾಗಿ ಕಾಣಲ್ಲ. ಎಲ್ಲಿ ಕಾಣಲ್ಲ ನಾವು. ಇಲ್ಲಿ ಲೈಫ್ ಮನೆ ನೋಡಿ ಅಮ್ಮ, ಲೈಫ್ ಮನೆ ವಿಡಿಯೋ ಮಾಡ್ಕ.
ಗೈಸ್, ಹಂಗೆ ಬರ್ತಾ ಪಾರ್ಸಲ್ ಇಸ್ಕೊಂಡ್ಬಂದ್ವಿ. ಅಪ್ಪು ಅಂತೂ ಫುಲ್ ಬೇವತ್ತೋದ.
ನಾನು
ಟ್ರೀಟ್ಮೆಂಟಲ್ಲಿ ಇದ್ದಾನಲ್ಲ, ಅದರಿಂದ ಅವನು ಬೇವತ್ತೋದ.
ಇಲ್ಲಿ ಕಟ್ ಮಾಡ್ಬೋದು.
ಎಲ್ಲಿ ಕಾಣ್ತೈತಿ? ಸುಮ್ಕಿರು ಅಪ್ಪು. ಅಡ್ರೆಸ್ಸು
ಇಲ್ಲಿ ಕಟ್ ಮಾಡ್ತೀನಿ
ಅವ್ರ ಅಡ್ರೆಸ್ ಯಾಕಲ್ಲ ರೀ? ಅಕಸ್ಮಾತ್ ನಾವೇನಾದ್ರು ಕಾಲ್ ರಿಸೀವ್ ಮಾಡಲಿಲ್ಲ ಅಂದ್ರೆ ಏನು ಮಾಡ್ತಾರೆ?
ಅಮ್ಮ, ನಾನು ಕಟ್ ಮಾಡ್ತೀನಿ ಇಲ್ಲಿ.
ರಿಟರ್ನ್ ಹೋಗ್ದಂಗೆ ಮಾಡಾಕ್ಬಿಟ್ಟಾರ ಅವರು ಪಾರ್ಸಲ್ನ.
ಹ್ಮ್.
ನಂಗೂ ಕೊಡು, ಕಟ್ ಮಾಡ್ತೀನಿ.
ಇದಾಗಲೇ ಅರ್ಧ ಹೋಗೋದು, ಇಲ್ಲಿ ಏನಕ್ಕೆ ಸಿಗಬೇಕು? ಸುಮ್ಮನಿರು ಅಪ್ಪು. ಅರೇ ಓದೋದು ಮಾಡು. ಎಸ್ ಗೈಸ್, ಮನೆಗೆ ಬಂದು ಅದನ್ನು ಅನ್ಬಾಕ್ಸ್ ಮಾಡಿದ್ವಿ ಪಾರ್ಸಲು. ಆ್ಯಂಡ್ ನಾವು ಶ್ವೇತಾ ಮನೆಗೆ ಹೋಗೋಣ ಅಂದ್ಕೊಂಡ್ರೆ ಟೈಮ್ ಸಾಲಿಲ್ಲ. ಮತ್ತು ಇನ್ನೊಂದೇನೆಂದರೆ ಸಿಕ್ಕಾಪಟ್ಟೆ ಕಣ್ಣು ನೋವ್ತಾ ಇದೆ ನನಗೆ. ಇಡೀ ನೈಟ್ ನಿದ್ದೆ ಮಾಡಿಲ್ಲ ಅಂದರೆ ಹಿಂಗಾಗುತ್ತೆ ಹೇಳಿ? ಕಣ್ಣು ಫುಲ್ಲು ನಂಗೆ ಒಂಥರ ಚುಚ್ಚುತ್ತಾ ಇದೆ, ಊದ್ಕೊಂಡಂಗೆ ಆಗ್ತಾ ಇದೆ ಕಣ್ಣು. ಆ್ಯಂಡ್ ಪ್ರಮೋಷನ್ ಇತ್ತು, ಸ್ಯಾರಿ ತೋರಿಸಿದ್ದೆ ನಿಮಗೆ, ರೆಡಿಮೇಡ್ ಬ್ಲೌಸು. ಇನ್ನು ಪ್ರಮೋಷನ್ ಮಾಡಿಲ್ವ, ಯಾವ ಪೇಜ್ದು ಯಾವ ಪೇಜ್ದು ಅಂತೀರಿ. ಸೊ ಅಪ್ಲೋಡ್ ಮಾಡಿ ಹಾಕಿದ್ದೀನಿ, ಹೋಗಿ ಚೆಕ್ಔಟ್ ಮಾಡಿ. ಆ್ಯಂಡ್ ಅನ್ಬಾಕ್ಸ್ ಮಾಡಿ ಎಲ್ಲ ಇಲ್ಲಿಲ್ಲೇ ಬಿದ್ದಿದೆ. ಮತ್ತು ನಿದ್ದೆ ನನಗೂ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಪ್ರಮೋದವ್ರಿಗೂ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಸೊ ಅದಕ್ಕೆ ಫಸ್ಟು ನಿದ್ದೆ ಮಾಡಿಬಿಡೋಣ ಅಂದ್ಬಿಟ್ಟು ಈಗ ನಿದ್ದೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಶ್ವೇತಾ ಅವ್ರಿಗೂ ಹೇಳಿದ್ದೀನಿ ನಾಳೆ ನಾನು 2:30 ಅಷ್ಟರಲ್ಲಿ ಬರ್ತೀನಿ ಅಂತ. ಸೊ ನೋಡೋಣ ನಾಳೆ ಶ್ವೇತಾ ಬರ್ಡೇ ಹೇಗಾಗುತ್ತೆ ಅಂತ. ಆ್ಯಂಡ್ ಬಿಂದು ಅವ್ರ ಬರ್ಡೇ ಕೂಡ ಹೌದು ಇವತ್ತು. ನಾನು ಅಪ್ಪುದು ಹಾಸ್ಪಿಟಲ್ ಇದರಲ್ಲಿ ಮರ್ತೇ ಬಿಟ್ಟಿದ್ದೀನಿ. ಹ್ಯಾಪಿ ಬರ್ಡೇ ಬಿಂದು ಅವರೇ. ಸೊ ಸೆಲೆಬ್ರೇಷನ್ ಮಾಡೋಣ, ಊರಿಗೆ ಬರ್ತೀನಿ, ಸೆಲೆಬ್ರೇಷನ್ ಮಾಡೋಣ. ಆರಾಮಾಗಿರಿ, ಖುಷಿ ಖುಷಿಯಾಗಿ, ಬೇಜಾರಾಗಬೇಡಿ. And once again happy birthday. Sorry ಲೇಟಾಗಿ ವಿಶ್ ಮಾಡಿದ್ದಕ್ಕೆ ಬಿಂದು ಅವರೇ. ಸೊ ಎಸ್, ಆಮೇಲೆ ಸಿಗ್ತೀನಿ ಗೈಸ್, ನಿದ್ದೆ ಮಾಡಿದ ಮೇಲೆ ಸಿಗ್ತೀನಿ ನಾನು. ಎಸ್ ಗೈಸ್, ಅಪ್ಪು ಯಾಕೆ ಕಾಣಬಾರ್ದು?
ಕಾಣ್ಬಾರ್ದು. ಅಮ್ಮ ನಡ್ಬಿಡ್ತಾರೆ.
ಅಪ್ಪು ಅಳ್ತಾ ಇದ್ದ, ಹೊರಗಡೆ ಕರ್ಕೊಂಡೋಗಿ ಪಾಪ ಮಲಗೈತೆ, ಎದಾಳ್ಸು ಎದಾಳ್ಸು ಅಂದ್ಕೊಂಡು ನನಗೆ ಪ್ರಾಣ ತಿಂತಾ ಇದ್ದ. ಓ ಮೈ ಗಾಡ್, ಆಫ್ ಮಾಡ.
ಅಪ್ಪು ತೆಗ್ದಿರೋದು.
ನಾನೇ ಅಳ್ತಾ ಇದ್ದ, ಅಪ್ಪಪ್ಪನ ಎದಾಳ್ಸು ಮಲಗಿದೆಯಲ್ಲ ಅಂತ. ನಂಗೆ ನಿದ್ದೆನೇ ಬರಲಿಲ್ಲ, ಸಿಕ್ಕಾಪಟ್ಟೆ ಹೆಡ್ಡೇಕಿದೆ ನನಗೆ. ಮತ್ತು ಅಪ್ಪುನೂ ಎದ್ಬಿಟ್ಟ, ಅದಕ್ಕೆ ನಾನು ಮಲಗೋಕ್ಕಾಗಲಿಲ್ಲ. ನಮ್ಮ ಮಮ್ಮಿ ಫೋನ್ ಮಾಡಿ ಚೆನ್ನಾಗಿ ಬೈತಾ ಇದೆ, ಅವನು ಹತ್ರೂ ಪರವಾಗಿಲ್ಲ, ಅವನು ಹೊರಗಡೆ ಕರ್ಕೊಂಡೇ ಹೋಗಬೇಡ ಅಂತ ನಮ್ಮ ಮಮ್ಮಿ ಹೇಳಿದ್ರು.
ಅಪ್ಪ ಉಯ್ಪರಾಕು ಜೋಲಿ.
ನಿಮ್ಮಮ್ಮ ಹೇಳ್ತು ಕಣೋ ಅಪ್ಪು, ಎಲ್ಲಿ ಬಿಡು,
ಹೇಳಿ ಬಿಡು, ಹೆಂಗಣಗಳು
ಬೈತೈತಿ ಕಣೋ.
ಹೇಳಿ ಬಿಡು. ಕಣ್ಬರ್ತು ಕಣ್ಬರ್ತು.
ಅದಕ್ಕೆ ಏನಾರು ತಿನ್ನಿಸ್ಕೊಂಡು ಕರ್ಕೊಂಬರೋಣ, ಇಲ್ಲ ಅಂದರೆ ಹಠ ಮಾಡ್ತಾನೆ ಅಂದ್ಬಿಟ್ಟು. ಎಷ್ಟು ಗಂಟೆ ಟೈಮು? 8:30 ಹೋಗ್ತಾ ಇದ್ದೀವಿ. ಅಪ್ಪು ರೋಟಿ ತಿನ್ನಬೇಕು ಅಂದ. ಇದು ಇಲ್ಲಿ ನಾವು ಗೋಬಿ ಮತ್ತು ಫ್ರೈಡ್ ರೈಸ್ನ ರೆಗ್ಯುಲರಾಗಿ ಇಲ್ಲೇ ತಿನ್ನೋಕೆ ಬರ್ತೀವಿ, ಚೆನ್ನಾಗಿರುತ್ತೆ ಇಲ್ಲಿ ಅಂತ. ಇಲ್ಲಿ ಇವಾಗ ರೋಟಿ ಏನೇನೋ ಸ್ಪೆಷಲ್ ಸ್ಪೆಷಲಾಗಿ ಇವಾಗ ಮಾಡ್ತಾ ಇದ್ದಾರೆ, ನಮ್ಗೆ ಗೊತ್ತೇ ಇರಲಿಲ್ಲ. ಆಲ್ಮೋಸ್ಟ್ ಒಂದು 4 ಮಂತ್ಸ್ ಮೇಲೆ ಆಯಿತು ನಾನು ಇಲ್ಲಿ ಬಂದು ತಿಂದು. ಇವಾಗ ಹೊಸ್ದಾಗಿ ಶುರು ಮಾಡಿದ್ದಾರೆ. ಇವಾಗ ಬಂದು ನೋಡ್ರೆ ಇದು ಕಾಂಬೋ, 2 ರೋಟಿ, 2 ಥರ ಕರಿ ಬರುತ್ತೆ, ಒಂದು ವೆಜ್ಜು ಬಿರಿಯಾನಿ ರೈಸು. ಇವತ್ತು ಮಂಡೇ ಅಲ್ವಾ, ಸೊ ಅದರಿಂದ ನಾನ್ ವೆಜ್ ತಿನ್ನಲ್ಲ ನಾವು. ಇದೇ ಗೈಸ್, ಚಿಕ್ಕದಾಗಿದ್ದು ಅದೊಂದೇ ತಳ್ಳಗಾಡಿ ಇತ್ತು, ಬಟ್ ಇವಾಗ ದೊಡ್ಡದಾಗಿ ಅಲ್ಲೇ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿತ್ತು. ರೋಟಿ ಕರಿ ಆ್ಯಂಡ್ ಆ ಬಿರಿಯಾನಿ ರೈಸ್ ಎಲ್ಲ ಚೆನ್ನಾಗಿತ್ತು. ನಾನು ಫ್ರೈಡ್ ರೈಸ್ ತೊಗೊಂಡೆ, ಅವರಿಬ್ಬರು ಅದನ್ನು ತಿಂದರು. ಅದಾದಮೇಲೆ ಅಪ್ಪು ಗೋಬಿ ಬೇಕು ಅಂತ ತರಿಸ್ಕೊಬಿಟ್ಟು ತಿನ್ನಲೇ ಇಲ್ಲ. ನೀನು ತಿನ್ನಮ್ಮ ನೀನು ತಿನ್ನಮ್ಮ ಅಂದ್ಕೊಂಡು ನನಗೆ ಹಾಕ್ತಾ ಇದ್ದಾನೆ. ಅದು ಪ್ರೀತಿಯಿಂದ ಹಾಕ್ತಾ ಇರೋದಲ್ಲ, ಅವನು ಬಿಟ್ಟರೆ ಬೈತಾರಲ್ಲ ನಮ್ಮ ಪಪ್ಪ ಅನ್ನೋ ಬೈಕೋಸ್ಕರ ನನಗೆ ಹಾಕ್ತಾ ಇರೋದು. ಆಮೇಲೆ ನಂದಂತೂ ತಿಂದಾಯಿತು, ನಾನು ಇಟ್ಟೆಯಪ್ಪ ಅಂದ ತಕ್ಷಣ ಅಳು ಶುರು ಮಾಡಿಬಿಟ್ಟು ಅವನು, ನೀನು ತಿನ್ನು ಇಷ್ಟೊಂದು ತಿನ್ನೋಕ್ಕಾಗಲ್ಲ ಅಂದ್ಕೊಂಡು ಅಲ್ಲಿಂದ ತಿನ್ಕೊಂಡು ನಾವು ಡೈರೆಕ್ಟ್ ಮನೆಗೆ ಬಂದ್ವಿ. ಎಸ್ ಗೈಸ್, ಮನೆಗೆ ಬಂದ್ವಿ. ಅಪ್ಪು ಬೇಡ ಬೇಡ ಅನ್ನೋ ಸುಮ್ಮನೆ ಎಲ್ಲನೂ ಆರ್ಡ್ರ್ ಮಾಡಿ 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 ಸುಮ್ಮನೆ ವೇಸ್ಟ್ ಮಾಡಿಸ್ತಾನೆ, ತಿನ್ನೋದೇ ಇಲ್ಲ. ಆ್ಯಂಡ್ ನಿಮ್ಮ ಮನೇಲಿ ಮಕ್ಕಳಿದ್ರೆ ಆ್ಯಂಡ್ ನೀವು ಕೂಡ ಸೇಫ್ ಆಗಿರಿ. ಯಾಕೋ ವೆದರ್ ಸ್ವಲ್ಪ ವೇರಿಯೇಷನ್ ಆಗ್ತಾ ಇರೋದ್ರಿಂದ ಹೆಲ್ತ್ ಕೂಡ ಹಾಗೆ ವೇರಿಯೇಷನ್ ಆಗ್ತಾ ಇದೆ. ಆದಷ್ಟು ಕೇರ್ಫುಲ್ಲಾಗಿರಿ. ಮಕ್ಕಳನ್ನಂತೂ ತುಂಬ ಸೇಫಾಗಿ ನೋಡ್ಕೊಳ್ಳಿ. ನಮ್ಮ ಮನೇಲೇ ನೋಡಿ, ಇಷ್ಟೂ ಸೇಫಾಗಿ ನೋಡಿಕೊಂಡು ಅವ್ನು ಬೈಕಲ್ಲಿ ಓಡಾಡಿಸ್ದೆ ಕಾರಲ್ಲೇ ಓಡಾಡಿಸ್ಕೊಂಡು ನೈಟ್ ಇಷ್ಟೊಂದು ಸಫರ್ ಪಟ್ಟ ಅಪ್ಪು. ಅದ್ರ ನೋವು ಅವನೇ ಅನುಭವಿಸಿರ್ತಾನೆ ಪಾಪ. ನಾವು ಹೇಳೋಕ್ಕಾಗಲ್ಲ, ಅಷ್ಟು ನೋವು ಅನುಭವಿಸಿದ್ದಾನೆ. ಆ ಥರ ಅವನು ಹಠನೇ ಮಾಡಲ್ಲ ಅವನು ನೈಟ್ ಟೈಮು. ಸೊ ನಿಮ್ಮ ಮನೇಲಿ ಮಕ್ಕಳನ್ನ ಸೇಫಾಗಿ ನೋಡ್ಕೊಳ್ಳಿ. ಚೂರು ಅಳ್ತಾ ಇದ್ದಾರೆ ಅಂದ ತಕ್ಷಣ ನೈಟ್ ಆದರೂ ಪರವಾಗಿಲ್ಲ, ಹಾಸ್ಪಿಟಲ್ಗೆ ತಕ್ಷಣ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿ. ಆ್ಯಂಡ್ ಇವಾಗೆಲ್ಲ ಡೆಂಗ್ಯೂ ಅದು ಇದು ಎಲ್ಲ ಬರ್ತಾ ಇದೆ ಅಲ್ವಾ, ಸೊ ಬೇಗ ಬಂದಾಗ ತೋರಿಸ್ಕೊಂಬಿಟ್ರೆ ರಿಕವರಿ ಆಗ್ತಾರೆ. ಆದ್ದರಿಂದ ಸೊ ಎಸ್ ಗೈಸ್, ಈ ವಿಡಿಯೋನಲ್ಲಿ ಏನು ಮಾಡ್ತೀನಿ, ನಾಳೆ ಶ್ವೇತಾ ಅವ್ರ ಮನೇಲಿ ಸಿಗ್ತೀನಿ.
ಇಷ್ಟ ಆಗಿದೆ ಅನ್ಕೋತೀನಿ, ಇಷ್ಟ ಆಗಿದೆ.
ಆ್ಯಂಡ್ ಅಪ್ಪುನು ಶ್ವೇತಾ ಗಿಫ್ಟ್ ಕೊಡಲೇಬೇಕಂತೆ. ನನ್ನ ಬರ್ಡೇಗೆ ಅವ್ರು ಗಿಫ್ಟ್ ಕೊಟ್ಟಿದ್ದಾರೆ, ನಾನು ಕೊಡಬೇಕು ಅಂತ ಹೇಳ್ತಾ ಇದ್ದೇನೆ. ನೋಡೋಣ ಅಪ್ಪು ಏನು ಗಿಫ್ಟ್ ಕೊಡ್ತಾನೆ ಅಂತ. ಸೊ ನಾನೇನೋ ಪ್ಲ್ಯಾನ್ ಮಾಡಿದ್ದೀನಿ, ಗೊತ್ತಿಲ್ಲ ಏನು ತೊಗೊಳ್ಳೋಣ ಅಂತ. ನೋಡೋಣ, ಚೆನ್ನಾಗಿ ಮಾಡಬೇಕು ಶ್ವೇತಾ ಬರ್ಡೇನೆ. ಯಾಕಂದ್ರೆ ನನ್ನ ಬರ್ಡೇ 3 ಡೇಸ್ ಬಿಫೋರೇ ಬಂದು ಮಾಡಿದರು. ಬಟ್ ನಾನು 3 ಡೇಸ್ ಬಿಫೋರ್ ಮಾಡೋಕ್ಕಾಗಲಿಲ್ಲ. ಬಟ್ ಬರ್ಡೇ ದಿನವೇ ಮಾಡಬೇಕು ಅಂತ ನಾನು. ಬರ್ಡೇ ದಿನ ಆದರೆ ನನಗಾದ್ರೂ ಸೆಲೆಬ್ರೇಷನ್ ಪ್ರಮೋದ್ ಅವ್ರು ಇಟ್ಕೊಂಡಿದ್ರು ಓಕೆ, ಬಟ್ ಅವ್ರಿಗೆ ನಾವೇ ಮಾಡಬೇಕಲ್ವ. ಸೊ ಅದರಿಂದ ಆ್ಯಂಡ್ ಈ ವಿಡಿಯೋನಲ್ಲಿ ಏನು ಮಾಡ್ತಾಯಿದ್ದೀನಿ, I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ.
ಅಪ್ಪ ಇಷ್ಟ ಆಗಿದೆ ಅನ್ಕೋತೀನಿ.
ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ.
ಇಷ್ಟ ಆಗಿದೆ. ಮಳೆ ಮತ್ತೆ ಸಿಗ್ತಾನೆ ಅನ್ಕೋತೀನಿ. Love you all, bye.